ವರ್ಷದಿಂದ ನ್ಯಾಯವಾಗಿ ನನ್ನ ಕುಟುಂಬ, ನಮ್ಮ ಅಣ್ಣ ತಮ್ಮಂದಿರು ಇರ್ಬೋದು, ನಮ್ಮ ವ್ಯಾಪಾರಸ್ಥರು ಇಲ್ಲಿ chikkaballapura district ಅಲ್ಲಿ ರೋಡ್ ಕರ್ನಾಟಕದಲ್ಲಿ ಬೆಳೆಯುವಂತ ಮಾಲೆಲ್ಲ ನಮ್ಮ ಹಳ್ಳಿಗೆ ಬರ್ತದೆ. ಆದನಗಾರ ಹಳ್ಳಿ, ಬಳ್ಳಾರಿ ಇರ್ಬೋದು, ದಾವಣಗೆರೆ ಇರ್ಬೋದು, ಗದಗ ಇರ್ಬೋದು, ಹಾವೇರಿ ಇರ್ಬೋದು, ಆಂಧ್ರ ಇರ್ಬೋದು. ನಾವು ಅವ್ರ ಮುಖನೇ ನೋಡಿರಲ್ಲ. ರೈತರು ನಮ್ಮ ಮೇಲೆ ವಿಶ್ವಾಸದಿಂದ ಹಾಕಿ ಕಳ್ಸ್ಬಿಡ್ತಾರೆ. ನಾವು 25 ವರ್ಷದಿಂದ ಇಷ್ಟೇ ಅವ್ರ ಹತ್ರ ನಾವು ನಡ್ಕೊಂತ ಪ್ರೀತಿ ವಿಶ್ವಾಸದಿಂದ ಅವ್ರಿಗೆ ನ್ಯಾಯ ಬೆಲೆ ಕೊಟ್ಟು ನ್ಯಾಯಯುತವಾಗಿ ನಾವು ನಡ್ಕೊಂಡು ಬರ್ತಾ ಇದ್ರೆ, ಒಬ್ಬ ಹೈದರಾಬಾದ್ನವರು ನಮ್ಮನ್ನ ತುಳಿಬೇಕು, ಇವ್ರು ಮೋಸ ಮಾಡಬೇಕು, ಇವ್ರನ್ನ ಏನೇ ಮಾಡಿ ಮುಗಿಸ್ಬಿಡ್ಬೇಕು ಅನ್ನೋ ಉದ್ದೇಶದಿಂದ 3 ಜನ ಅಣ್ತಮ್ಮಂದ್ರು ನಮ್ಗೆ 2 ಲಕ್ಷ ಚೆಕ್ ಕೊಡ್ತಾರೆ ಸರ್. 2 ಲಕ್ಷ ಚೆಕ್ ಕೊಟ್ಟು ಸುಮಾರು ಒಂದು 9 ಗಾಡಿ ಲೋಡ್ ಜೋಳ ಖರೀದಿ ಮಾಡ್ತಾರೆ. ಖರೀದಿ ಮಾಡಿರೋ ಜೋಳ ಯಾವ್ದೋ ಕಂಪನಿ ಹೆಸರು ಹೇಳ್ಬಿಟ್ಟು ಹಾಕ್ಸ್ಕೊಂಡು ಅವ್ರು ಸ್ವಂತ ಇಡ್ಸ್ಕೊಂಡು ದುಡ್ಡು ಮಾಡ್ಕೊಂತಾರೆ. ಸುಮಾರು 1 ಕೋಟಿ 89 ಲಕ್ಷದ್ದು ಸರಕನ್ನ ದುಡ್ಡು ಮಾಡ್ಕೊಂಡು ಕಳ್ಳ ಒಬ್ಬ ನಾಸೀರ್ ಅನ್ನೋನ್ ಕೈಲಿ ಕೊಟ್ಬಿಟ್ಟು ಅವನ್ನ ಬಚ್ಚಿಡ್ತಾರೆ. ಸುಮಾರು 3 ತಿಂಗಳಿಂದ ಇಬ್ಬರು ಅಣ್ತಮ್ಮಂದ್ರು ಇವಾಗೂ ಸ್ವಿಚ್ ಆನ್ ಮಾಡಿಲ್ಲ. ಒಬ್ಬೊಬ್ಬ ದೊಡ್ಡವನು ಅವನ ಅಕ್ಬರು ಅವ್ರಿಗೆಲ್ಲ ಸಪೋರ್ಟ್ ಹೆಂಗ್ ಮಾಡ್ಬೇಕು ಏನ್ ಮಾಡ್ಬೇಕು ಅನ್ನೋ ಉದ್ದೇಶ ಹೇಳ್ಬಿಟ್ಟು ಅವ್ರಿಗೆ ಒಂದ್ಸತಿ ನಮ್ಗೆ ನಂಬಿಸ್ಬಿಟ್ಟು ನಮ್ಮನ್ನ ನಮ್ಗೆ ಏನ್ ಹೇಳ್ತಾರೆ, ಹಣ ದೊಡ್ಡ ಕಂಪನಿ, ನಮ್ಗೆ ಇದುವರೆಗೂ ಇಂಥ ಕಂಪನಿ ಸಿಕ್ಕಿಲ್ಲ, ನೀನು ಡೈರೆಕ್ಟ್ ಆಗಿ ನಾವು ಮಧ್ಯವರ್ತಿಗಳು ಆ ಕಂಪನಿಗೆ ಹಾಕಿ ನಾವು ದುಡ್ಡು ಇಸ್ಕೊಡ್ತೀವಿ ಅಂತ ಹೇಳಿ ಕಂಪನಿಗೆ ಹಾಕ್ಸ್ತಾರೆ. ನಮ್ಮ ಮಕ್ಕಳ ಮೇಲೆ, ನಮ್ಮ ಮನೆ ದೇವ್ರ ಮೇಲೆ ಪ್ರಮಾಣ ಮಾಡಿಸ್ಕೊಂತಾರೆ. ಇದೇ ಅಕ್ಬರು ಅವ್ರ ತಮ್ಮಂದಿರು ಯಾವುದೇ ಕಾರಣಕ್ಕೂ ನಮ್ಮ ಮುಖಾಂತರನೇ ಕೊಡ್ಬೇಕು ಅಂತ ಕಂಪನಿ ಹೆಸರಲ್ಲಿ ಬಿಲ್ ಹಾಕ್ಸ್ಕೊಂಡು ಸರಕನ್ನ ಪಾಪ್ಕಾರ್ನ್ ಜೋಳನ ತರ್ಸ್ಕೊಂತಾರೆ. ತರ್ಸ್ಕೊಂಡಿರೋರು ಅವರು ಸ್ವಂತ ಕೋಲ್ಡ್ ಸ್ಟೋರ್ ಅಲ್ಲಿ ಇಸ್ಕೊಂಡು ಎಲ್ಲ ಸೇಲ್ ಮಾಡ್ಬಿಟ್ಟು ದುಡ್ಡು ಮಾಡ್ಕೊಂಡು ಬಚ್ಚಿಟ್ಕೊಂತಾರೆ. ಬಚ್ಚಿಟ್ಕೊಂಡ ತಕ್ಷಣ ನಮ್ಗೆ ಭಯ ಆಗ್ತದೆ, ಸ್ವಿಚ್ ಆಫ್ ಆನ್ ಆಗಿರಲ್ಲ, ಸ್ವಿಚ್ ಆಫ್ ಆಗ್ತದೆ. ನಾವು ಭಯಭೀತರಾಗ್ಬಿಟ್ಟು ಅವ್ರು ಹೈದರಾಬಾದ್ಗೆ ಹೋಗ್ತೀವಿ, ಒಬ್ಬನ್ ಸಿಗ್ತಾನೆ, ಕೈ ಕಾಲು ಇಟ್ಕೊಂತೀವಿ, ಅಪ್ಪ ನಮ್ಮ ರೈತರ ದುಡ್ಡು ಅದು ನಮ್ದಲ್ಲ, ಬೆವರು ಸುರ್ದಿರೋ ದುಡ್ಡು ರೈತರದ್ದು, ನಮ್ ದುಡ್ಡು ನಮ್ಗೆ ಕೊಡಿ ಅಂತ ಹೇಳಿದ್ರೆ ಅವನು ಏನ್ ಹೇಳ್ತಾನೆ, 10 ದಿವಸ ಬಿಟ್ಕೊಂಡ್ ಬರ್ರಿ ಅಂತ ಹೇಳ್ತಾನೆ. ಆಮೇಲೆ 10 ದಿವಸ ಬಿಟ್ಕೊಂಡು ಹೋದ್ರೆ ಅದೇ ರಾಮಾಯಣ, ಅದೇ ಹಾಡು ಸಿಕ್ಕೋದೇ ಇಲ್ಲ ಅವರು ಮೂವರು ನಮ್ ಕೈಗೆ. ಮತ್ತೆ ನಾವ್ ಏನ್ ಹೇಳ್ತೀವಿ, ನಮ್ಮ ಮೇಲೆನೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ, ಇವನು ನಮ್ಮ ಮನೆ ಬಂದು ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ ಅಂತ. ನಾವು ಕೊಡ್ಬೇಕಾಗಿರೋದು ಪೊಲೀಸ್ ಕಂಪ್ಲೇಂಟ್, ಅವರೇ ನನ್ನ ಮೇಲೆ ಕೊಡ್ತಾರೆ. ಅಲ್ಲಿಂದ ಫೋನ್ ಮಾಡ್ತಾರೆ ಪೊಲೀಸ್ ಅವರು. ನಾವೆಲ್ಲ ಹೇಳ್ತೀವಿ, ಸ್ವಾಮಿ 1 ಕೋಟಿ 89 ಲಕ್ಷ ಮೋಸ ಮಾಡಿದ್ದಾರೆ, ಕೇಳಕ್ ಬಂದಿದೀವಿ, ಅವ್ರ ಮನೆಯಲ್ಲೇ ಊಟ ಮಾಡ್ಕೊಂಡ್ ಬಂದಿದೀವಿ ಅಂದ್ರೆ ಪೊಲೀಸ್ ಅವರು ಇದು ಮೋಸ ಆಗಿರೋದು ಗ್ಯಾರಂಟಿ ಅಂತ ಹೇಳ್ಬಿಟ್ಟು ಅವ್ರ ನಮ್ಮ ಮೇಲೆ FIR ಏನು ಹಾಕಲ್ಲ. ಮತ್ತೆ ನಾನು 3 ದಿವಸ ಬಿಟ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ಸ್ವಾಮಿ ಈ ತರ ನಮ್ಗೆ 1 ಕೋಟಿ 89 ಲಕ್ಷ ಸರಕು ತಗೊಂಡು ಮೋಸ ಮಾಡಿದ್ದಾರೆ, ಏನ್ ಮಾಡ್ಬೇಕು ಅಂತ. ಅವ್ರ ಪೊಲೀಸರು ಒಂದೇ ಮಾತು ಹೇಳ್ತಾರೆ, ನೀನು ಎಲ್ಲಿ ವ್ಯವಹಾರ ಮಾಡಿದ್ಯಾ, ನೀನು ಎಲ್ಲಿ ಜೋಳ ತುಂಬಿದ್ಯಾ, ಅಲ್ಲಿಂದ ಪೊಲೀಸ್ ಕಂಪ್ಲೇಂಟ್ ಮಾಡಿಸ್ಕೊಂಡು FIR ಮಾಡಿಸ್ಕೊಂಡ್ ಬಾ, ಅವ್ರು ಹಿಡ್ಕೊಡ್ತೀವಿ ಅಂತ. FIR ಮಾಡಿಸ್ಕೊಂಡು ಹೋಗ್ತೀವಿ.
ಅವ್ರ ಮನೆಯಲ್ಲಿ ಒಂದು ಪೊಲೀಸ್ ಅವರಿದ್ದಾರೆ, ಒಂದು ಲೇಡಿ ಪೊಲೀಸು. ನಮ್ಮ ಮೊಬೈಲ್ ಇಲ್ಲಿಂದ ಬಿಟ್ಟ ತಕ್ಷಣ ಟ್ರೇಸ್ ಮಾಡಿಬಿಟ್ಟು ಅವ್ರನ್ನ ಎಸ್ಕೇಪ್ ಮಾಡೋ ಕೆಲಸ ಮಾಡ್ತಾರೆ. ಸುಮಾರು 3 ತಿಂಗಳು ಸ್ವಾಮಿ ತಿರುಗಿ ತಿರುಗಿ ಹೈದರಾಬಾದ್ ತಿರುಗಿ ತಿರುಗಿ ಅವ್ರನ್ನ ಒಬ್ಬರು ಮಾತ್ರ ಯಾರೋ ವಿಶಾಖಪಟ್ಟಣದಲ್ಲಿ ಇಟ್ಕೊಂಡ್ ಬರ್ತೀವಿ ಸ್ವಾಮಿ. ಇಟ್ಕೊಂಡ್ ಬಂದ ತಕ್ಷಣ ಅವ್ನು ಏನ್ ಹೇಳ್ತಾನೆ, ನಮ್ಮ ಅಕ್ಕಗೆ ಫೋನ್ ಮಾಡಿ ಅಂತಾರೆ. ಅಕ್ಕ ಫೋನ್ ಮಾಡಿಸಿ, ಅಣ್ಣ ನಿಮ್ ದುಡ್ಡು 50 ಲಕ್ಷ ದುಡ್ಡು ಇದೆ ನನ್ನ ಹತ್ರ ರೆಡಿ, ಉಳಿದ ಚೆಕ್ ತಗೊಂಡ್ ಬರ್ತೀವಿ ಅಂತ ಪೊಲೀಸ್ ಅವ್ರ ಮುಖಾಂತರ ಹೇಳ್ತಾರೆ. ಬರ್ತಾ ಇರ್ತಾರೆ ಸ್ವಾಮಿ. ಅಷ್ಟೊತ್ತಿಗೆ ಈ ಜಮೀರು ಎಂಟ್ರಿ ಆಗ್ತಾರೆ ಸ್ವಾಮಿ. ಇದಕ್ಕೆ ಆ 50 ಲಕ್ಷ ಬಂದಿರೋದನ್ನ ಇವನು ಹೈದರಾಬಾದ್ ಬೆಂಗಳೂರು ತರಿಸ್ಕೊಂಡು ನಮ್ಗೆ ಮೋಸ ಮಾಡೋ ಕೆಲಸ ಮಾಡಿರ್ತಾನೆ. ಎಲ್ಲ ನೇರ ಕಾರಣ, ಇಷ್ಟಾಗಕ್ಕೆ ಕಾರಣ ಜಮೀರ್ ಅಹಮದ್. ನಮ್ಮ ರೈತರು ಇವಾಗ ಹುಳ ಬಿಡ್ತಾರೆ. ಇದೇ ಸರಕು 7 ವರ್ಷದಿಂದ 6,000 7,000 ಇದ್ದಿದ್ದು ಇವತ್ತು 3,000ಕ್ಕೆ ಬೆಲೆ ಇಳ್ದಿದೆ. ನಾವು 3 ತಿಂಗಳಿಂದ ಒಂದು ಮೂಟೆ ತೆಗೆದಿಲ್ಲ, ವ್ಯಾಪಾರ ಮಾಡಿಲ್ಲ. 2 ಕೋಟಿ ರೂಪಾಯಿ ನಾನೇನು 1 ಲಕ್ಷ 2 ಲಕ್ಷ ಆದ್ರೆ ಏನೋ ಅನ್ಕೋಬಹುದು. 2 ಕೋಟಿ ರೂಪಾಯಿ ರೈತರದ್ದು ವಂಚನೆ ಮಾಡಿದ್ರೆ ನಾನು ಎಲ್ಲಿಂದ ತಂದು ಕೊಡೋ ಸ್ವಾಮಿ? ಇವರು ಮಾಡಿರೋ ಮೋಸ. ನಾನು ಪ್ರದೀಪ್ ಅವ್ರ ಮನೆಗೆ 3 ಸರ್ತಿ ಹೋಗಿದ್ದೀನಿ, MC ಅಣ್ಣ ಹತ್ರ 3 ಸರ್ತಿ ಹೋಗಿದ್ದೀನಿ, KH ಮುನಪ್ಪಣ್ಣ ಹತ್ರ 3 ಸರ್ತಿ ಹೋಗಿದ್ದೀನಿ, ತಂಬಲ್ಲಿ ಬಿಟ್ಟಿದ್ದೀನಿ. ಅಣ್ಣ ನಮ್ಗೆ ನ್ಯಾಯ ಮಾಡಿ, ನನಗೆ 1 ಕೋಟಿ 89 ಲಕ್ಷ. ನನ್ನಂತ ರೈತರು ಇನ್ನೂ ಸುಮಾರು ಜನ ಇಲ್ಲಿ ಬಂದಿದ್ದಾರೆ, ಅವ್ರಿಗೆ 3-4 ಕೋಟಿ ವಂಚನೆ ಮಾಡಿದ್ದಾರೆ. ಏನೇ ಮಾಡಿ ಇದಕ್ಕೆ ನ್ಯಾಯ ಮಾಡಿ, ಇನ್ನೊಬ್ಬ ರೈತ ಕುಟುಂಬಕ್ಕೆ ಈ ತರ ಅನ್ಯಾಯ ಆಗ್ಬಾರ್ದು ಅಂತ ಹೇಳಿ ಒಂದು 3 ತಿಂಗಳಿಂದ ನಿತ್ಯ ಮಾಡ್ತೀರಾ, ನಾನು ಓಡಾಡ್ತಾನೆ ಇದ್ದೀನಿ. ಇವರು ಯಾರು ಸ್ಪಂದನೆ ಮಾಡಿಲ್ಲ ನನಗೆ. ಒಬ್ಬರು ನನ್ನ ಮಾತಿಗೆ ಒಂದು ಮಾತು ಅವ್ರ ಜಮೀರ್ ಫೋನ್ ಮಾಡಿ ಹೇಳಿದ್ರೆ ಅವನ 1 ಗಂಟೆಯಲ್ಲಿ ನನ್ನ ಅಮೌಂಟ್ ಇಲ್ಲ ರೈತರದ್ದು ಬಂದು ಸೇರ್ತಾ ಇತ್ತು. ಆದ್ರೆ ಯಾರು ಆ ಕೆಲಸ ಮಾಡ್ಲಿಲ್ಲ. ನಾನು ಒಂದೇ ದಾರಿ ಹಿಡ್ದೆ, ಅಣ್ಣವ್ರ ಹತ್ರ ಹೋದೆ, ನಮ್ಮ ಅಧ್ಯಕ್ಷರ ಹತ್ರ, ಅಣ್ಣ ನನಗೆ ಈ ತರ ಮೋಸ ಆಗ್ಬಿಟ್ಟಿದೆ, ನನ್ಗೆ ಏನೇ ಮಾಡಿ ಸಹಾಯ ಮಾಡ್ಬೇಕು, ಈ ತರ ರೈತರ ದುಡ್ಡು ಅದು ತುಂಬಾ ಅನ್ಯಾಯ ಆಗ್ಬಿಟ್ಟಿದೆ ಅಂತೇಳಿ ಹತ್ಕೊಂಡೆ. ಮತ್ತೆ ಜಮೀರ್ ಅವರು chikkaballapura ಬರ್ತಾರೆ ಇದೇ 29ನೇ ತಾರೀಕು ಹೋದ ತಿಂಗಳು. ನಾನು ರಕ್ತದಲ್ಲೇ ಲೆಟರ್ ಬರ್ಸ್ತೀನಿ, ಆ ಪಾಯ್ಸನ್ ಬಾಟ್ಲು ಕುಡಿದು ಸತ್ತೋಗೋಣ ಅಂತ ಅವ್ರ ಮುಂದೆ ಹೋಗ್ತೀನಿ. ಹೋದ ತಕ್ಷಣ ಅವರು ಮತ್ತೆ ಏನೇನೋ ತಪ್ಸ್ಕೊಳ್ಳಕ್ಕೆ ನಮ್ಮ ಮೀಡಿಯಾ ಅಣ್ಣ ತಮ್ಮಂದ್ರಿಗೆ ತಪ್ಸ್ಕೊಳ್ಳಕ್ಕೆ ಅವರು ಹಿಂದೆ ಹೋಗ್ತಾರೆ. ಆದ್ರೆ ನಮ್ಮ ಮೀಡಿಯಾ ಅಣ್ಣ ತಮ್ಮಂದ್ರು ಅವ್ರು ಬಿಡ್ಲಿಲ್ಲ. ಮೀಡಿಯಾ ಅಣ್ಣ ತಮ್ಮಂದ್ರಿಗೆಲ್ಲ ಗೊತ್ತು ಇವ್ರಿಗೆ ಮೋಸ ಆಗಿದೆ, ಇವ್ರು ಮೋಸ ಮಾಡಿರೋರು ಅನ್ನೋದು ಗೊತ್ಬಿಟ್ಟು ಅವ್ರ ಕ್ವಶನ್ ಮೇಲೆ ಕ್ವಶನ್, ಕ್ವಶನ್ ಮೇಲೆ ಕ್ವಶನ್ ಹೇಳಿದ ತಕ್ಷಣ ಲಾಸ್ಟ್ ಅಲ್ಲಿ ತಪ್ಸ್ಕೊಳ್ಳಕ್ಕೆ ನಮ್ಮ ರೈತರು ಅನ್ನದಾತರು, ನಾನು ಅವ್ರಿಗೆ ಮೋಸ ಮಾಡಕ್ ಬಿಡಲ್ಲ ಅಂತ ಹೇಳ್ಬಿಟ್ಟು ಲಾಸ್ಟ್ ಅಲ್ಲಿ ಏನ್ ಹೇಳ್ತಾರೆ, ನಮ್ಮ ಅಂಜನಪ್ಪನಿಗೆ ಜವಾಬ್ದಾರಿ ಒಪ್ಸಿದ್ದೀನಿ, ಅವ್ರನ್ನ ನಾಳೆನೇ ಅಕ್ಬರ್ ಅನ್ನೋರ್ನ ಕರ್ಸ್ಬಿಟ್ಟು ಅವ್ರದ್ದು ಏನಿದ್ರೆ ಅದು ಅವ್ರಿಗೆ ಇಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೋದವನು ಮಾರನೇ ದಿವಸ ಅವರ ಗೌರ್ಮೆಂಟ್ ಕಾರ್ ಕಳ್ಸ್ಬಿಟ್ಟು ಲಕ್ಷ್ಮೀನಾರಾಯಣನವರು ಅವರ ಪರ್ಸನಲ್ PN ಕಳ್ಸ್ಬಿಟ್ಟು ಪ್ರೆಸ್ ಮೀಟ್ ಕೊಡ್ಸ್ತಾರೆ. ಏನಂತ, ನಮ್ಮ ತಮ್ಮಂದ್ರಿಗೂ ಅವ್ರಿಗೂ ಸಂಬಂಧ, ನನಗೆ ಸಂಬಂಧ ಇಲ್ಲ, ನಾನು ಕೊಡುವಷ್ಟಿಲ್ಲ, ಜಮೀರ್ಗೂ ನಮ್ಗೆ ಸಂಬಂಧ ಇತ್ತ ಅಂತ ಹೇಳ್ಸ್ಬಿಟ್ಟು ಅವನ ಅದೇ ಜೀಪಲ್ಲಿ ಹಾಕ್ಬಿಟ್ಟು ಹೈದರಾಬಾದ್ ಕಳಿಸ್ತಾರೆ. ಇದೇನಪ್ಪ ನೀನು ಒಬ್ಬ ಮಂತ್ರಿ ಆಗಿ ಮಾಡೋ ಕೆಲಸ ಇದೇನಾ? ನೀನು ನಾಲಾಯಕ ಮಂತ್ರಿ, ನೀನು ಏನಾದ್ರೂ ನಮ್ಮದು ರೈತರ ದುಡ್ಡು ಕರೆಕ್ಟ್ ಆಗಿ ನ್ಯಾಯಯುತವಾಗಿ ತಂದು ಕೊಡ್ಸ್ಲಿಲ್ಲ ಅಂದ್ರೆ ನಿನ್ ಮನೆ ಮುಂದೆ ಬಂದು ಕೂತ್ಕೊಂತೀವಿ, ನೀನ್ ಎಲ್ಲಾದ್ರೂ ಮೀಟಿಂಗ್ ಮಾಡೋ ಅಲ್ಲೇ ಬಂದು ನೀನ್ ಕಾರ್ಗಟ್ಟ ಮಲ್ಕೊಂತೀವಿ. ಏನೇ ಆಗ್ಲಿ ನಮ್ಗೆ ನ್ಯಾಯ ಕೊಡೋಕೆ ನಮ್ಮ ರೈತರ ಅಣ್ಣ ತಮ್ಮಂದ್ರೆಲ್ಲ ನಮ್ ಸಪೋರ್ಟ್ ಇದ್ದಾರೆ. ನಾನು ಯಾವುದೇ ಕಾರಣಕ್ಕೂ ನಾನು ಇಷ್ಟ ಕುಡಿದು ಸತ್ತೋಗ್ಬೇಕು ಅನ್ಕೊಂಡಿದ್ದೆ. ನಮ್ಮ ಅಧ್ಯಕ್ಷರೆಲ್ಲ ಹೇಳ್ತಾರೆ, ನೀನು ಭಯ ಬೀಳ್ಬೇಡ, ನಾವಿದ್ದೀವಿ ನಿಮ್ ಜೊತೆಗೆ, ನಾವಿದ್ದು ಅವ್ರು ಹೋರಾಟ ಮಾಡಿ ಅವನು ಯಾವನೇ ಆಗ್ಲಿ ಬಡ್ಡಿ ಸಮೇತ ನಿನ್ ಕೊಡ್ತೀವಿ ಅಂತೇಳಿ ಆ ನಮ್ಮ ಅಧ್ಯಕ್ಷರೆಲ್ಲ ಆಶ್ವಾಸನೆ ಕೊಟ್ಮೇಲೆ ನನಗೆ ಧೈರ್ಯ ಬಂದು ಅವ್ರ ಹತ್ರ ಕೇಳ್ಕೊಂಡೆ, ಸ್ವಾಮಿ ಎಲ್ಲಾ ರೈತರದ್ದು ಸ್ವಾಮಿ ಇದು, ನಾನು ವ್ಯಾಪಾರ ಮಾಡ್ತಾ ಇದ್ರೆ 5-6 ಸಾವಿರ 7,000 ಇದ್ದಿದ್ದು ಜೋಳ, ನಾವ್ ವ್ಯಾಪಾರ ಮಾಡಿಲ್ಲ, ಇವತ್ತು 3,000ಕ್ಕೆ ಬಂದಿದೆ ಸ್ವಾಮಿ. ರೈತರಿಗೆ ನಾವು ಇಷ್ಟು ದಿನ ಇಷ್ಟು ವರ್ಷ ಸರ್ವಿಸ್ ಮಾಡಿದೀವಿ, ಇಷ್ಟು ಅನುಕೂಲ ಮಾಡಿದೀವಿ, ನಮ್ಗೆ ಯಾಕೆ ಈ ತರ ಮೋಸ ಮಾಡ್ತಾ ಇರೋದಕ್ಕೆ ಇವರು ಮಂತ್ರಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಕೇಳ್ಕೊಂಡಾಗ ಅವ್ರು ಒಂದೇ ಮಾತು ಹೇಳಿದ್ರು, ಇಲ್ಲ chikkaballapura ಒಂದು ಧರಣಿ ಮಾಡೋಣ, ಅವ್ರು ಬಂದು ಕೊಡೋವರೆಗೂ ಇಲ್ಲೇ DC office ಹತ್ರ ಒಂದು ಪೆಂಡಲ್ ಹಾಕಿ ಇಲ್ಲೇ ಕುತ್ಕೊಳ್ಳೋಣ ಅಂತ ನಮ್ಗೆ ಅಧ್ಯಕ್ಷರು ಹೇಳಿದ್ದಾರೆ. ತುಂಬಾ ಜನ ನಮ್ಗೆ ಸಹಾಯ ಮಾಡಕ್ ಬರ್ತಾ ಇದ್ದಾರೆ. ಇದಕ್ಕೆ ಒಂದೇ ಒಂದು ಹೇಳಕ್ ಇಚ್ಛೆ ಪಡ್ತೀನಣ್ಣ, ಅವರು ಜಮೀರ್ ಅಹಮದ್ ಅವರು ಮಂತ್ರಿ ಸ್ಥಾನದಿಂದ ಕೂಡಲೇ ಇಳಿಬೇಕು. ಅವರು ಕಳ್ಳರಿಗೆ ಸಪೋರ್ಟ್ ಮಾಡಿದ್ದಾರೆ, ಇವರು ಒಬ್ಬ ಕಳ್ಳ, ಕಳ್ಳರಿಗೆ ಸಪೋರ್ಟ್ ಮಾಡೋರು ಅವ್ರಿಗಿಂತ ಡಬಲ್ ಕಳ್ಳ. ಯಾಕಪ್ಪ ನಿಮ್ಗೆ ನಮ್ಮ ರೈತರ ಮೇಲೆ ಇಷ್ಟೊಂದು ಕೋಪ, ಇಷ್ಟೊಂದು ದ್ವೇಷ? ನಿಮ್ಮ ಸ್ವಜಾತಿ, ನಿಮ್ಮವರು, ನಿಮ್ ಕುಟುಂಬಸ್ಥರು, ನಿಮ್ಮ ಸಂಬಂಧಿಕರು ಅಂತ ಹೇಳ್ಬಿಟ್ಟು ನಮ್ಗೆ ಮೋಸ ಮಾಡೋದ ನಿನ್ ಕೆಲ್ಸ? ಒಂದು ಅದೇ ಒಂದು 10 ನಿಮಿಷ ಅವನ್ ಕರ್ಸ್ಬಿಟ್ಟು, ಅಣ್ಣ ಈ ತರ ಪ್ರಾಬ್ಲಮ್ ಆಗಿದೆಯಲ್ಲ, ಅವನ್ನ ಕರ್ಸಿ ನಮಗೂ ಕರ್ಸಿ ಏನೋ ಒಂದು ಹೆಚ್ಚು ಕಮ್ಮಿ ಮಾಡಿಸಿ ಕ್ಲಿಯರ್ ಮಾಡೋದ್ ಬದಲು ಅಣ್ಣ ಒಂದು 3 ತಿಂಗಳಿಂದ ಕಂಟಿನ್ಯೂಸ್ ಟಿವಿಗಳಲ್ಲಿ ಬರ್ತಾ ಇದೆ ಅಣ್ಣ, ಪ್ಲೇ ಆಗ್ತಾನೆ ಇದೆ. ಅವ್ರಿಗೆ ಮಾನವ ಮರ್ಯಾದೆ ಇದೆಯಣ್ಣ ಒಂದು ಮಿನಿಸ್ಟರ್ ಆಗಿ ನನ್ನ ಮೇಲೆ ಇಷ್ಟೊಂದು ಟಿವಿಗಳಲ್ಲಿ ತುಂಬಾ ಬರ್ತಾ ಇದೆಯಲ್ಲ, ನಾವೇನೋ ಒಂದು ಅದಕ್ಕೆ ನ್ಯಾಯ ಕೊಡ್ಬೇಕು ಅನ್ನೋದು ಜ್ಞಾನ ಸ್ವಲ್ಪ ಜ್ಞಾನ ಇಲ್ವಣ್ಣ ಅವ್ರಿಗೆ? ಅವರು ಹಣ ನೋಡೋಣ, ಅವ್ರ ಚರ್ಮ ದಪ್ಪ ಆಗಿದೆ, ಅದಕ್ಕೆ ಸೂದಿಗಳಲ್ಲಿ ಚುಚ್ಚಬೇಕಾಗ್ತದೆ ಅವನಿಗೆ. ಅವನು ನಾಲಾಯಕ ಮಿನಿಸ್ಟರ್, ಅವನು ಕೂಡಲೇ ವಜಾ ಆಗ್ಲೇಬೇಕು. ನಮ್ಮ ಸಿದ್ದರಾಮಣ್ಣ, DK Shivakumar ಅಣ್ಣ ಹತ್ರ ನಾನು ಕೇಳ್ಕೊಳ್ಳೋದು ಒಂದೇ, ಅವನು ಸಂಪುಟದಿಂದ ಕಿತ್ತು ಬಿಸಾಕ್ಬೇಕು. ಇಲ್ಲ ಅಂದ್ರೆ ನಮ್ಮ ನ್ಯಾಯ ಕೊಡ್ತೀರಾ ಇದ್ರೆ ನಾವು ಉಗ್ರ ಹೋರಾಟ ನಿಲ್ಸಲ್ಲ. ನಾವು ಯಾವುದೇ ಕಾರಣಕ್ಕೂ ಈ ಹೋರಾಟ ಅಂತೂ ನಿಲ್ಲಕ್ಕೆ ಚಾನ್ಸೇ ಇಲ್ಲ. ಕೂಡಲೇ ಅವ್ರು ಬಂದು ನಮ್ಮ ಸಮಸ್ಯೆ ಇತ್ಯರ್ಥ ಮಾಡಿ ನಮ್ಮ ರೈತರು ಕೊಡ್ಬೇಕಾಗಿರೋದು 1,89,00,000. ಅದು ಬಿಟ್ಟು ತುಂಬಾ ರೈತರಿದ್ದಾರೆ ನೋಡಿ, ಅವ್ರಿಗೆ 25 ಲಕ್ಷ ಕೊಡ್ಬೇಕು. ಸೂಟೂರು ರಾಮಕೃಷ್ಣಪ್ಪ ಅಂತ ಅವ್ರಿಗೆ 25 ಲಕ್ಷ ಕೋಲಾರಿಂದ ಬಂದಿದ್ದಾರೆ. ಮತ್ತೆ ನಮ್ಮ ನರ್ಸರೆಡ್ಡಿ ಅಂತ ಇದ್ದಾರೆ, ಅವ್ರಿಗೆ 3 ಲಕ್ಷ ಕೊಡ್ಬೇಕು. ನರಸಿಂಹರೆಡ್ಡಿ ಅಂತ ಒಬ್ರು ಇದ್ದಾರೆ, ಅವ್ರಿಗೆ 15 ಲಕ್ಷ ಕೊಡ್ಬೇಕು. ಕೈ ತಪ್ಪ ಮೇಲೆ ಎಲ್ಲ ಗೊತ್ತಾಗ್ಬೇಕು, ನಮ್ಮ ರೈತ ಅಣ್ಣ ತಮ್ಮಂದ್ರಿಗೆ ಗೊತ್ತಾಗ್ಬೇಕು. ಎಲ್ಲ ಕೈ ಹತ್ರಿ. ಇನ್ನ ನೋಡಿ ಅಲ್ಲಿ ನರ್ಸರೆಡ್ಡಿ ಅಂತ ಇದ್ದಾರೆ. ಮತ್ತೆ ಇನ್ನೊಬ್ರು 1 ಕೋಟಿ 20 ಇವ್ರಿಗೆ ಕೊಡ್ಬೇಕು, ಇವ್ರಿಗೂ ಕೊಡ್ಬೇಕು. ನಾನು ತುಂಬಾ ಈ ದುಡ್ಡನ್ನ ತುಂಬಾ ರೈತರು ಕೊಡೋದಿದೆ.
ಮನೆ ಹತ್ರ ಬಂದು ಕೆಟ್ಟ ಮಾತೆಲ್ಲ ಬೈತಾ ಇದ್ದಾರೆ. ಏನೇ ಆಗ್ಲಿ ಕೂಡಲೇ ಇದನ್ನ ಈ ನಮ್ಮ ಮೀಡಿಯಾ ಮುಖಾಂತರ ಹೇಳಕ್ ಒಂದೇ ಒಂದು ಇಚ್ಛೆ ಪಡ್ತೀನಿ. ಜಮೀರ್ ಅಹಮದ್ ಅವರು ಇದು ಕೂಡಲೇ ನಮ್ಮ ದುಡ್ಡು, ನಮ್ಮ ರೈತರದು ಬೆವರು ಇದು ವಸೂಲ್ ಮಾಡಿಕೊಟ್ಟಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ಈ ಹೋರಾಟ ನಿಲ್ಲಲ್ಲ. ತುಂಬಾ 3 ತಿಂಗಳಿಂದ ಕಂಟಿನ್ಯೂಸ್ ಆಗಿ ಬರ್ತಾ ಇದೆ. ಯಾವ ಯೂಟ್ಯೂಬ್ ನೋಡಿದ್ರೆ ಅದೇ. ನಾವು ಜೀವಮಾನದಲ್ಲಿ ನಾವು ಮೀಡಿಯಾ ಮುಂದ್ಗಡೆ ಯಾವತ್ತೂ ಬಂದಿರೋರಲ್ಲ, ನಮ್ ಕಷ್ಟ ಹೇಳಕ್ಕೆ ಬಂದಿದೀವಿ. ನಮ್ಮ ಇನ್ನೊಬ್ರು ಹೇಳ್ತಾರೆ, ನೀನ್ ಮೀಡಿಯಾ ಮುಂದೆ ಹೋಗ್ಬೇಡ, ನೀನ್ ದುಡ್ಡು ಕೊಡಿಸ್ತೀವಿ. ಎಲ್ಲಿ ನಮ್ಮ ಮೀಡಿಯಾ ಮುಂದೆ ಓದಿರ ನನ್ನ ರೂಮಲ್ಲಿ ಏನ್ ಹಾಕೊಂಡು ಸತ್ತೋಗ್ಬೇಕು. ಮೀಡಿಯಾ ಮುಂದೆ ಬಂದ್ರು ವಸೂಲಾಗ್ತಾ ಇಲ್ವಲ್ಲ ಇದು. ಅವ್ರು ಕೊಡಕ್ಕೆ ಇಂಟ್ರೆಸ್ಟ್ ಇಲ್ಲ, ಕೊಡ್ಸಕ್ಕೂ ಇಂಟ್ರೆಸ್ಟ್ ಇಲ್ಲ. ಯಾಕೆ ಇವರು ಒಂದು ಬಾಯಿ ತೆಗಿತಾ ಇಲ್ವಲ್ಲ ಮಂತ್ರಿಗಳು, MLAಗಳಿರ್ಬೋದು, MPಗಳಿರ್ಬೋದು, ಇವ ಜನಪ್ರತಿನಿಧಿಗಳು ಯಾರು ಇದ್ರ ಬಗ್ಗೆ ಒಂದು ಮಾತು ಹೇಳಕ್ಕೆ ಆಗ್ತಾ ಇಲ್ವಲ್ಲ ಅವ್ರ ಕೈಲಿ. ಇವತ್ತು ನೋಡೋಣ, ನಾನು ಒಂದೇ ಒಂದು ಹೇಳಕ್ ಇಚ್ಛೆ ಪಡ್ತೀನಿ. ನಮ್ಮ ರಾಜಕೀಯದವರು ಅವರ ಸ್ವಂತಕ್ಕಾಗಿ ನಮ್ಮನ್ನು ಯೂಸ್ ಮಾಡ್ತಾರೆ. ನಮಗೆ ನ್ಯಾಯ ಕೊಡ್ಸೋರು ನಮ್ಮ ರೈತ ಮುಖಂಡರು ಇರ್ಬೋದು, ನಮ್ಮ ಅಧ್ಯಕ್ಷರು, ಇಂಥವರಿಂದ ನಾವು ಏನೋ ನ್ಯಾಯ ಪಡೆಯಬಹುದೇ ಹೊರತು ರಾಜಕೀಯದವರಿಂದ ನಾವು ನ್ಯಾಯ ಪಡಕ್ಕಾಗಲ್ಲ. 3 ತಿಂಗಳಿಂದ ಅವನ ಮನೆಗೆ ಹೋಗಿದ್ದೀವಿ, ಕೈ ಕಾಲು ಇಟ್ಕೊಂಡಿದೀವಿ, ಕೊಡಪ್ಪ ರೈತರದು ಅಂತ, ಬಗ್ಲಿಲ್ಲ ಅವನು. ಮತ್ತೆ ಮೀಡಿಯಾ ಮುಂದ್ಗಡೆ ಬಂದಿದ್ದೀವಿ, ಬಗ್ಲಿಲ್ಲ. ಜನಪ್ರತಿನಿಧಿಗಳ ಹತ್ರ ಹೋಗಿದ್ದೀವಿ, ಬಗ್ಲಿಲ್ಲ. ಕೊನೆಯದಾಗಿ ನಾವು ರೋಡ್ ಬಂದು ಧರಣಿ ಮಾಡಕ್ಕೆ ಬಂದಿದೀವಿ. ಇನ್ನಾದ್ರೂ ಬಗ್ತಾರೆ ಇಲ್ಲ ನೋಡ್ಬೇಕಣ್ಣ. ದಯವಿಟ್ಟು ಅವ್ರಿಗೊಂದೇ ಒಂದು ಸಂದೇಶ, ಇದು ಮೋಸದವ್ರಿಗೆ ಮೋಸ ಮಾಡ್ತಾ ಇದ್ದಾನೆ ಅವನು, ಮೋಸ ಮಾಡಬಾರ್ದು. ನಾವು ನ್ಯಾಯಯುತವಾಗಿದ್ದೀವಿ, ನಾವು ಜನ ಮುಂದ್ಗಡೆ ಬಂದಿದ್ದೀವಿ. ಅವನು ನ್ಯಾಯಯುತವಾಗಿದ್ರೆ ಜನ ಮುಂದ್ಗಡೆ.